आकाशसिन्धुकमलानि मनोहराणि आदाय पादयुगमर्चयितुं प्रपन्नाः शेषाद्रिशेखर विभो तव सुप्रभातम्। पञ्चाननाब्ज भव षण्मुखवासवाद्याः त्रैविक्रमादिचरितं विबुधाः स्तुवन्ति भाषापतिः पठति वासरशुद्धिमारात् शेषाद्रिशेखर विभो तव सुप्रभातम्। ईषत्प्रफुल्लकरसीरुहनारिकेलपूतद्रुमादिसुमनोहरपालिकानाम् आवाति मन्दमनिलः सह दिव्यगन्धैः शेषाद्रिशेखर विभो तव सुप्रभातम्। उन्मील्य नेत्रयुगमुत्तमपञ्जरस्थाः पात्रावशिष्टकदलीफल।
Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. My hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಯಾರೇನೇ ಅಂದರೂ ಬಿಂದಾಸಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಅವರು ಮರಿದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ಒಂದು ವೀಡಿಯೋ ನೋಟಿಫಿಕೇಷನ್ನು ಫಸ್ಟು ನಿಮಗೆ ಬರುತ್ತೆ. ತುಂಬ ಜನ ನೋಡ್ತಾ ಇದ್ದೀರಾ ನನ್ನ ವೀಡಿಯೋನ, ತುಂಬ thanks. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಕೊತಾ ನೋಡ್ತಾ ಇದ್ದೀರಾ. ಮಾಡ್ಕೊಂಡಿರೋರ್ಗೂ thanks, ಮಾಡ್ಕೊಳ್ಳದೆ ಇದ್ದೀರ ಇದ್ದಿರಲ್ಲ ಅವರು ಪ್ಲೀಸ್ ನನಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಗುರುವಾರನೂ ಇದೆ, ಮತ್ತು ಅದ್ರ ಜೊತೆಗೆ ಭೀಮ್ನ ಅಮಾವಾಸ್ಯೆನೂ ಇದೆ. ಭೀಮ್ನ ಅಮಾವಾಸ್ಯೆ ಅನ್ನೋದೇನು ನನಗೆ ಸ್ಪೆಷಲ್ ಏನಲ್ಲ, ನನಗೆ ಗುರುವಾರ ಮೇನ್ ಇಂಪಾರ್ಟೆಂಟು. ಭೀಮ್ನ ಅಮಾವಾಸ್ಯೆ ಅಂದರೆ ಏನು ಅಂತ ಈಗಿನ ಎಲ್ಲರೂ ಹೆಂಡ್ತಿರು ಗಂಡಂಗೆ ಎಲ್ಲ ಪೂಜೆ ಮಾಡ್ತಾರೆ. ಆದರೆ ಭೀಮಾಸೆ ಅಂದರೆ ಅರ್ಥ ಏನು ಅಂದರೆ ಭೀಮನ ಥರ ಗಂಡು ಮಕ್ಳುಗಳಿಗೆ ಶಕ್ತಿ ಬರಲಿ ಅಂತ ಪೂಜೆ. ಗಂಡು ಈ ಗಂಡು ಮಕ್ಕಳು ಮಕ್ಕಳುಗಳು ಗಂಡಸರುಗಳು ಗಂಡು ಮಕ್ಕಳು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಭೀಮನ ಥರ ಶಕ್ತಿ ಬರಲಿ ಅಂತ ಪೂಜೆ ಮಾಡ್ತಾರೆ ಅಂತ ನನಗೆ ಯಾರೋ ವಯಸ್ಸಾದವರು ಹೇಳಿದರು. ಆದರೆ ಈಗಿನ ಟ್ರೆಂಡೇ ಚೇಂಜ್ ಆಗಿಬಿಟ್ಟಿದೆ. ಈಗೆಲ್ಲ ಪಾದ ಎಲ್ಲ ತೊಳೆದು ಎಲ್ಲ ಪೂಜೆ ಮಾಡ್ತಾರೆ. ಆ ಥರ ಏನು ನಾನು ನಮ್ಮ ಯಜಮಾನ್ರಿಗೆಲ್ಲ ಮಾಡೋಕ್ಕೋಗಲ್ಲ. ಏನು ಅಂದರೆ ಅವ್ರು ಮಾಡಿಸ್ಕೊಳ್ಳೋದು ಇಲ್ಲ, ನಾನು ಮಾಡೋಕ್ಕೂ ಹೋಗಲ್ಲ. ಅದು ನನಗೆ ಗುರುವಾರ ಮಾಡಬೇಕು ಇಂಪಾರ್ಟೆಂಟು, ಅಮಾವಾಸ್ಯೆ ಅದೊಂದು ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾನು ಇವತ್ತು ಐದು ಗಂಟೆಗೆ ಎದ್ದು ಮಾಮೂಲಿ ಏನೇನು ಪೂಜೆಗೆ ರೆಡಿ ಮಾಡ್ಕೋಬೇಕು, ಮನೆ ಕ್ಲೀನಿಂಗು, ಬಾಗಿಲು ತೊಳೆದಿದ್ದು, ಅದ್ರ ಜೊತೆಗೆ ಅಡುಗೆನೂ ಮಾಡ್ಕೊಬಿಟ್ಟೆ. ನೈಟೇ ನಮ್ಮ ಮನೆಯವರು ಏನಾದ್ರು ಪಾಯಸ ಮಾಡು ಅಂತ ಹೇಳ್ತಿದ್ರು. ಏನೋ ಮಾ ಮುಂಚೆ ಎಲ್ಲ ಮಾಡ್ತಿದ್ದೆ, ಇವಾಗ ಮಾಡ್ತಿಲ್ಲ, ಟೈಮ್ ಸಾಲ್ತಾ ಇಲ್ಲ ನನಗೆ. ಅದಕ್ಕೆ ಏ ನೆನ್ಕೊಂಡೆ, ನೈಟ್ ಕೇಳಿದ್ರಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಹೆಸ್ರು ಕಾಳು ಪಾಯಸನೂ ಅದ್ರ ಜೊತೆಗೆ ಮಾಡ್ಕೊಬಿಟ್ಟೆ. ಸಾಂಬಾರೂ ಮಾಡಿದೆ, ಬಿಸಿ ಸಾಂಬಾರು ಇಡ್ಲಿಗೂ ಆಗುತ್ತೆ ಮತ್ತು ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂತ ಇಡ್ಲಿನೂ ರೆಡಿ ಮಾಡಿ ಇಟ್ಬಿಟ್ಟು ಈ ಕೆಲಸ ಎಲ್ಲ ನಂದು ಏಳುವರೆ ಒಳಗಡೆ ಇವತ್ತು ಕೆಲಸ ಎಲ್ಲ ಮುಗ್ದಿತ್ತು. ನಾನಿನ್ನು ಮಾಮೂಲಿ ದೇವ್ರ ಪೂಜೆ ಮಾಡಬೇಕಿತ್ತಲ್ಲ ಅಂದ್ಬಿಟ್ಟು ಹೋಗಿ ಸ್ನಾನ ಎಲ್ಲ ಮಾಡ್ಕೊಬಂದು ಪೂಜೆ ಎಲ್ಲ ಮಾಡಿದೆ. ನನಗಂತೂ ತುಂಬ ಖುಷಿ ಆಯಿತು ಇವತ್ತು. ಏಕೆಂದರೆ ಬೇಗ ಎದ್ದು ಎದ್ದಿದ್ದರೂ ಒಂದೊಂದು ದಿನ ಕೆಲಸ ಮುಗಿಯಲ್ಲ, ಆದರೆ ಇವತ್ತು ನನಗೆ ಕೆಲಸ ಎಲ್ಲ ಮುಗೀತು. ನಮ್ಮ ಈ ಸೈಡು ಫೇಮಸ್ ಆಗಿರೋ ಹೆಣ್ಣು ದೇವರು ಅಂದರೆ ಚಂಗಳಮ್ಮ. ಈ ದೇವ್ ಈ ದೇವಿಗೆ ಸುತ್ತಮುತ್ತ ಬೆಂಗಳೂರು, ಮೈಸೂರವರು ಎಲ್ಲ ಕಡೆಯಿಂದಲೂ ತುಂಬ ಜನ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಸಿಕ್ಕಾಪಟ್ಟೆ ಜನ ಜಾಸ್ತಿ ಬರ್ತಾರೆ. ಅದು ಈ ಭೀಮನ ಅಮಾವಾಸ್ಯೆ ಅಂದರೆ ತುಂಬ ಸ್ಪೆಷಲ್ಲಾಗಿ ದೇವ್ರನ್ನ ಪೂಜೆ ಮಾಡ್ತಾರೆ. ಅದ್ರದ್ದು ಒಂದು ನೈಟ್ ನೈಟ್ ವೀಡಿಯೋನ ನನಗೆ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಜೊತೆ. ಯಾರೂ ನೈಟ್ ವೀಡಿಯೋನ ನೋಡಿಲ್ಲ. ನೈಟ್ ಅಂದರೆ ಮೀನ್ಸ್ ನೈಟು ದೇವ್ರನ್ನ ಹೆಂಗೆ ರೆಡಿ ಮಾಡ್ತಾರೆ, ಯಾರ ಮೇಲೆ ದೇವ್ರು ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಏನು ಗೊತ್ತು ಅಂದರೆ ಬೆಳಗ್ಗೆ ಹೋಗಿ ತಡೆ ಒಡೆಸಿ ದೇವಿಗೆ ಪೂಜೆ ಮಾಡ್ಕೊಬರೋದು, ಪರ ಮಾಡೋದು ಇಷ್ಟೇ ಗೊತ್ತು. ಅದು ಅಕ್ಕಪಕ್ಕ ಇರೋರಿಗೆ ಅಷ್ಟೇ ಗೊತ್ತು ನೈಟ್ ಹೊತ್ತು ಏನಾಗುತ್ತೆ ಅಂತ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ.
ನನ್ನ ಮಗ ಕ್ಯಾಮ್ರಾ ಮೇಲೆ ಕೈ ಇಟ್ಬಿಟ್ಟವನೆ, ಕಾಣ್ತಾ ಇಲ್ಲ. ಹಾ, ಇವಾಗ ಕಾಣ್ತಾ ಐತೆ. ಹೋಗ್ತಾ ಇದೀವಿ ಸ್ಕೂಲ್ಗೆ. ನನ್ನ ಮಗ ಫೋನ್ ಬೀಳಿಸ್ಬಿಟ್ಟನು ಅಂತ ಭಯ ನನಗೆ. ಅವನ ಮುಖನೇ ಕಾಣ್ತೈತೆ. ಕಟ್ ಮಾಡಿ.
ತಗೊಳ್ಳಿ ತಗೊಳ್ಳಿ, ಇಲ್ಲಿ ಇಲ್ಲಿ
ಕೊಡವ ಅರ್ಶಿನ ಕುಂಕುಮ ಮಡೆ ಕೊಡ್ಬೇಕು, ತಾವು ಕೊಡ.
ಎಲ್ಲ ಇದ್ರಲ್ಲಿ. ಅಲ್ಲ, ಅಲ್ಲೇ ಕೊಡವ ಎಲ್ಲ.
ಅದು ಬಿಡಿ, ಅದು ಬೆಲ್ಲ ಬೇಡ. ಅರ್ಶಿನ ಕುಂಕುಮ ಅಕ್ಕಿ ಕೊಡಿ ಸಾಕು.
ಅಕ್ಕಿ ಕೊಡವ, ಅಕ್ಕಿ ಕೊಡವ.
ಅರ್ಶಿನ ಕುಂಕುಮ ಕೊಡಬಾರ್ದು. ಏನವ ಹೇಳ್ಬೇಕೇನಂತ?
ಅಕ್ಕಿ ಕೊಡಪ್ಪ.
ಶಾಂತಿ ಬಂದ್ರೆ ಆಗೋದಿಲ್ಲ. ಹೇಳ್ಬೇಕೇನಂತ, ಏನಂತ ಹೇಳಿದ್ರಿ ಮುಂದಕ್ಕೆ ನಿಂಗೆ ಒಳ್ಳೇದ ಕೆಟ್ಟದ್ದು ಅಂತ ಹೇಳ್ಬೇಕು.
ಹಾರ ಬೇಕಾ ಕೇಳವ, ಹಾರ ಐತೆ ಕೊಡವ. ಇಲ್ಲಿ ಇಲ್ಲಿ ಇದು ನೋಡಪ್ಪ, ಎರಡೈತೆ ಒಂದು ಕೊಡಪ್ಪ. ಹಾರನೂ ಹಾಕ್ಲಿ ಅಣ್ಣ. ಹಾಕ.
ತಾಯ್ತು ತಾಯ್ತು ಹಾಕಣ ಅದಕ್ಕೆ ಕೊಡ್ಕಂತ ಒಂದ್ಸಲ ಅಕ್ಕಿ ಕೊಡ್ಕಂತ.
ಅಕ್ಕಿ ಕೊಡಪ್ಪ. ಕಳವ.
ಹೇಳವ, ಏನಂತ ಹೇಳ್ಬೇಕವ? ಹೇಳಿಲ್ಲ ಅಂದ್ರೆ ಆ ತೀರ್ಥ ಕೊಡದ ಕೂತಿನೇನವ?
ಸತ್ಯ.
ಹೇಳ್ಕೊಳ್ಳಿ. ಹೇಳ್ಬೇಕೇನಂತ, ಏನಂತ ಹೇಳವ? ತೀರ್ಥ ಆತ ಕೇಳ್ಕೊ. ಏನಂತ ಹೇಳವ? ಹಾ, ಇನ್ನೂ ಆಗಿಲ್ಲ ಕಣವ, ಮಾಡಬೇಕು, ಮಾಡ್ತೀವಿ.
ರಮಣ ಬನ್ನಿ ಕೇಳಿ, ನೀವು ಬನ್ನಿ.
ಸ್ನಾನ ಮಾಡಿಲ್ಲ ಅಂತ ನೀವು ಯಾಕೆ?
ಸ್ನಾನ ಮಾಡ್ತೀನಿ, ಮಟನ್ ಸಾಂಬಾರು ಊಟ ಮಾಡ್ತೀನಿ ಅಷ್ಟೇ.
ಹಾ, ಯಾಕೆ? ಏ ಏನ ಹೇಳವ?
ನೀವುಗಳು ಏನಾದ್ರು ಕೇಳಿದ್ರೆ ಕೇಳಿ, ಅವ್ರಿಗೆ ಹೇಳಿ ಕೇಳ್ಕೊಡ.
ಹಾ, ಯಾಕೆ ನಿನಗೆ ಗೊತ್ತಲ್ಲವ ಏನ್ ಏನಕ್ಕೋಸ್ಕರ ಅಂತ ಕೇಳವ. ಹ್ಮ್
ಅಮ್ಮ ಏನ್ ಕೇಳಂತ
ಹ್ಮ್ ಅವ್ರು ಮಾಡಿದ್ರೆ ನೀವು ಕೊಡ್ಬೇಕು ತಾನೇ,
ತಾಯಿ ನಿಮ್ಮವ್ವ ಒಳ್ಳೇದ್ ಮಾಡ್ಕೊಂಡು ಹೋಗಿ.
ಕೊಡ್ಬೇಕು ತಾನೇ? ಯಾರು ಯಾರು ಮಾಡಿದಾರ ಯಾರು ಮಾಡಿದ್ರ ಅವ್ರು ವಾಪಸ್ ಕೊಡ್ಬೇಕು ನೀವು.
ಹಾ ಕೇಳ.
ಹ್ಮ್ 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 ಸರಿ ಕಣವ, ಆಯ್ತು. ಎಲ್ಲ ಆದ್ಮೇಲೆ ಶುದ್ಧ ಮಾಡ್ಕೊಂಡೇ ಬರೋಣ. ಹೇಳು. ಹ್ಮ್ ಬಾ ರಾಮಣ್ಣ, ಬಾಯ್ ಬಾಯ್ ನಿಮಿಷ. ಅದೇನಾದ್ರು ಮಾತು ಕೇಳ್ಬಿಡು,
ಹೇಳಿ.
ಕೇಳಕ್ಕಾಗಲ್ಲ ಈಗ. ಅವ್ರು ಇನ್ನೂ ಆ ಅಮ್ಮನೇ ಇದಾಗಿಲ್ವಂತೆ. ಮಾತಾಡಿದ ಏನ್ ಕೇಳು ಅಂತ ರಾಮಣ್ಣ ಒಂದ್ ಮಾತು ಕೇಳ್ಬಿಡು.
ಎಲ್ಲ
ಇರು, ಏನ್ ಹೇಳವ ಹೇಳವ
ಎರಡು ಕೈಲೂ ಮಾಡು.
ಕಳಿ ಯಾರ ಗಾಡಿ ಗಿಡಿ ಕೊಡು, ಗಾಡಿಗೆ
ಗಾಡಿಗೆ ಇಲ್ಲ ಇಲ್ಲ ಕೊಡಿ.
ಕೈ ಮುಗ್ಕೊ ಬಾ, ಕೈ ಮುಗ್ಕೊ, ಕೈ ಮುಗ್ಕೊ. ಬಿಡಿ ಬಿಡಿ, ಅನ್ಕತೀನಿ. ಹೋಯ್ತು ಬಿಡಿ, ಹೋಯ್ತು ಅಮೌಂಟ್. ಆಗ್ಲೇ ಕೇಳ್ಬೇಕು ನೀವು.